ಇಲ್ಲ ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ನೀವು ನೋಡ್ತಾ ಇದ್ದೀರಾ republic Kannada, ಇದು ನಿಮ್ಮ ಧ್ವನಿ.
ಬಿಎಂಟಿಸಿ ಬ್ರೇಕ್ ಫೇಲ್, ಡಿವೈಡರ್ಗೆ ಗುದ್ದಿದ ಇವಿ ಬಸ್. ಗೊರಗುಂಟೆಪಾಳ್ಯದಿಂದ ಬನಶಂಕರಿ ಕಡೆ ಚಲಿಸುತ್ತಿದ್ದಾಗ ಘಟನೆ. ಸುಮ್ನಳ್ಳಿ ಬ್ರಿಡ್ಜ್ ಬಳಿ ಅವಘಡ. ಅನಿಕಾ ಹಾನಿ ಕೇಸ್ನಲ್ಲಿ ಬಿಗ್ ಟ್ವಿಸ್ಟ್. ಸಚಿವ ಕೆಎನ್ ರಾಜಣ್ಣ ಪೊಲೀಸ್ ಕಂಪ್ಲೇಂಟ್. ಸಂವಿಧಾನಕ್ಕೆ ಅಪಚಾರವಾಗಿದೆ ಎಂದು ದೂರು. ಒಡಕಿನ ಮಧ್ಯೆ ಲಾರಿ ಮುಷ್ಕರ ಫಿಕ್ಸ್. ನಾಳೆ 7 ಲಕ್ಷ ಲಾರಿಗಳು ರಸ್ತೆಗೆ ಇಳಿಯೋಲ್ಲ. ಷಣ್ಮುಗಪ್ಪ, ಚಿನ್ನಾರೆಡ್ಡಿ, ನವೀನ್ ಮಧ್ಯೆ ಪ್ರತಿಷ್ಠೆ ಕದನ. ಮೋದಿ ಪ್ರಧಾನಿಯಾಗೋಕೆ 14 ವರ್ಷ ಹರಕೆ ಹೊತ್ತಿದ್ದ. ಇಂದು ಹರಿಯಾಣದ ರಾಮ್ಪಾಲ್ ಕಶ್ಯಪ್ ಮೀಟ್ ಮಾಡಿದ ಪ್ರೈಮ್ ಮಿನಿಸ್ಟರ್. ದಶಕಗಳ ಬಳಿಕ ತಾವೇ ಭೇಟಿಯಾಗಿ ಶೂ ಹಾಕಿಸಿದ ನಮೋ. ಅಂತಿಮ ಹಂತ ತಲುಪಿದ ರಾಮ ಮಂದಿರ ನಿರ್ಮಾಣ ಕಾರ್ಯ. ಅಯೋಧ್ಯೆಯಲ್ಲಿ ಕಳಸಾರೋಹಣ. ದೇವಸ್ಥಾನದ ಮೂರನೇ ಮಹಡಿಯ ಮೇಲೆ ಕಳಶ ಸ್ಥಾಪನೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ x-ray ವಿಶೇಷ ಕಾರ್ಯಕ್ರಮ. ನಾನು Smita Ranganath. ಎಂದಿನಂತೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮೂರು ಇಂಟ್ರೆಸ್ಟಿಂಗ್ ಹಾಗೆ ಇನ್ ಡೀಟೇಲ್ ಸುದ್ದಿಗಳ ರಿಪೋರ್ಟ್ ಅನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಇಡೀ ನಾಡನ್ನೇ ಬೆಚ್ಚಿ ಬೀಳಿಸಿದ ಹುಬ್ಬಳ್ಳಿ ಬಾಲಕಿಯ ರೇಪ್ ಅಂಡ್ ಮರ್ಡರ್ ಕೇಸ್, ಇದಕ್ಕೆ ಡ್ರಗ್ಸ್ ಲಿಂಕ್ ಇದೆಯಾ ಅನ್ನೋ ಅನುಮಾನ ಬಲವಾಗ್ತಾ ಇದೆ. ಈ ಪ್ರಶ್ನೆ ಉದ್ಭವ ಆಗೋಕೆ ಕಾರಣ ಪೊಲೀಸ್ ಎನ್ಕೌಂಟರ್ನಲ್ಲಿ ಮೃತಪಟ್ಟ ಕಾಮುಕ ನಶೆಯಲ್ಲಿ ತೇಲಾಡ್ತಿದ್ದ ಅನ್ನೋ ಸಂಗತಿ ಬಯಲಾಗಿದೆ. ಡ್ರಗ್ಸ್ ಅಮಲಿನಲ್ಲೇ ಬಾಲಕಿ ಮೇಲೆ ದೌರ್ಜನ್ಯ ಎಸಗಿದ್ದಲ್ಲದೆ ಕೊಲೆ ಮಾಡಿದ್ದಾನೆ ಅನ್ನೋ ಆರೋಪ ಕೂಡ ಇದೆ. ಹಾಗೆ ಹುಬ್ಬಳ್ಳಿ ಕ್ರೈಮ್ಗಳ ಹಿಂದಿನ ನಶಾಲೋಕವನ್ನ ತೆರೆದಿಟ್ಟಿದೆ ಈ ಕೇಸ್. ಅಷ್ಟಕ್ಕೂ ಡ್ರಗ್ಸ್ ಅಡ್ಡೆಯಾಗ್ಬಿಟ್ಟಿದ್ಯಾ ಈ ಛೋಟಾ ಮುಂಬೈ? ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಸ್ವಾತಂತ್ರ್ಯದ ಅಮೃತ ಗಳಿಗೆಯಲ್ಲಿ ನಾವೆಲ್ಲ ಇದ್ದೀವಿ. ಆದ್ರೆ ಈ ಊರ್ನಲ್ಲಿ ಮಾತ್ರ ಆ ಬಾಲಕ ಪೆನ್ನು ಪೇಪರು ಹಿಡಿದು ಶಾಲೆಗೆ ಹೋಗ್ಬೇಕಾಗಿತ್ತು. ಆದ್ರೆ ಇವತ್ತು ಕೈಯಲ್ಲಿ ಹಾರೆ ಪಿಕಾಸೆ ಹಿಡಿದು ತನ್ನದಲ್ಲದ ವಯಸ್ಸಿನಲ್ಲಿ ಆತ ಹಿಂಗ್ ಮಾಡ್ತಾ ಇದ್ದಾನೆ. ಈ ಸ್ಟೋರಿಯನ್ನ ತಿಳಿಸ್ತೀವಿ. ಅದಕ್ಕಿಂತ ಮುಂಚೆ ನೋಡಿ, ಈ ಅಧಿಕಾರಿಗಳಿಗೆ ತಲೆ ಮೆದುಳು ಏನಿದ್ದಂಗಿಲ್ಲ. ಯಾಕಂತ ಹೇಳಿದ್ರೆ ಇವರು ಮಾಡಿರೋ ಎಡವಟ್ಟು ಅದು ಅಂತಿಂತದ್ದಲ್ಲ, ಅದು ಆಕ್ಸಿಡೆಂಟ್ ಹಾಟ್ಸ್ಪಾಟ್ ಆಗಿ ಇವತ್ತು ನಿರ್ಮಾಣ ಆಗಿರೋದು. ಕಾಮಗಾರಿ ಮಾಡಿದ್ರು, ಅದನ್ನ ಅಲ್ಲೇ ಬಿಟ್ಟರು, ದಶಕವಾದ್ರೂ ಕೂಡ ಆ ಕಾಮಗಾರಿಯೂ ಮುಗ್ದಿಲ್ಲ. ಅದ್ರ ಜೊತೆಗೆ ಇವರ ಎಡವಟ್ಟು ಬಟ್ಟ ಬಯಲಾಗಿದೆ. ಏನೂ ಮಾಡ್ಲಿಕ್ಕಾಗದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಣ್ಣಿದ್ದು ಕುರುಡ ರೀತಿಯಲ್ಲಿ ಇವರಿದ್ದಾರೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಅವರು ಇದ್ರ ಬಗ್ಗೆ ಚಕಾರ ಎತ್ತಲ್ಲ. ಆ ಕಾಮಗಾರಿ ಮಾಡಿದಂತ ಗುತ್ತಿಗೆದಾರರು ಕೂಡ ಅದ್ರ ಬಗ್ಗೆ ಚಕಾರವನ್ನ ಎತ್ತಲ್ಲ. ಶಾಸಕರು ಬಿಡಿ, ಜಿಲ್ಲಾಧಿಕಾರಿಗಳು ಬಿಡಿ, ಯಾರು ಏನು ಹೇಳೋದಿಲ್ಲ. ಇದು ಏನ್ ವಿಚಾರ ಅಂತ ಕೇಳಿದ್ರೆ, ಯಾವುದೇ ಕೆಲಸ ಆಗ್ಬೇಕು ಅಂದ್ರೆ ಪ್ಲಾನ್ ಅಂಡ್ ಆಕ್ಷನ್ ಇರಲೇಬೇಕು. ಅಲ್ಲೊಂದು ಪ್ಲಾನ್ ಇರಬೇಕು, ಅದಕ್ಕೆ ತಕ್ಕಂತೆ ಆಕ್ಷನ್ ಆದಾಗ ಮಾತ್ರ ಅದು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. ಆದ್ರೆ ಇದ್ಯಾವುದು ಕೂಡ ಮಾಡದೆ ಕೆಲಸ ಮಾಡಿ ಇದೀಗ ಜನರು ಅತಂತ್ರ ಪರಿಸ್ಥಿತಿಗೆ ಸಿಲುಕು ಹಂಗೆ ಮಾಡಿದ್ದಾರೆ ಈ ಅಧಿಕಾರಿಗಳು. ಅವರ ಕಷ್ಟ ದೇವರಿಗೆ ಪ್ರೀತಿ ಅನ್ನುವಂತಾಗಿದೆ. ಈ ಬಗೆಗಿನ ಒಂದು ಸ್ಪೆಷಲ್ ರಿಪೋರ್ಟ್ ಇದೆ. ಮೊದಲು ಏನದು ಸುದ್ದಿ, ಏನಾಗಿದೆ ಅನ್ನೋದನ್ನ ಮೊದಲು ನೋಡ್ಕೊಂಡು ಬನ್ನಿ.
ಇಲ್ಲಿ ನಮ್ಮೊಬ್ಬ ಸ್ನೇಹಿತ, ಅವನು ಮೊನ್ನೆ ಆಕ್ಸಿಡೆಂಟ್ ಆಗಿ ಕಾಲು ಕಳ್ಕೊಂಡ.
ಒಂದು ವ್ಯವಸ್ಥಿತವಾಗಿ ಮಾಡದೆ ಜನರ ಪ್ರಾಣ ಜೊತೆ ಹುಡುಗಾಟ ಆಡ್ತಾ ಇದ್ದಾರೆ, ಎಷ್ಟು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಸರ್?
90% ಕೆಲಸ ಮಾಡದೆ ಟೋಲ್ ಗೇಟ್ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ ಸುಂಕ ವಸೂಲಾತಿ ಮಾಡ್ತಾ ಇದ್ದಾರೆ. ಜನರ ಹೆಣದ ಮೇಲೆ ಇವರು ರೊಕ್ಕ ಮಾಡ್ತಾ ಇದ್ದಾರೆ.
ಎಸ್, ಈ ದೃಶ್ಯವನ್ನ ಒಮ್ಮೆ ನೋಡಿ. ಒಂದ್ ಕಡೆ ಅರ್ಧಂಬರ್ಧ ಹೆದ್ದಾರಿ, ಪರದಾಡುತ್ತಾ ಓಡಾಡ್ತಾ ಇರೋ ವಾಹನ ಸವಾರರು, ಇನ್ನೊಂದ್ ಕಡೆ ಹೆದ್ದಾರಿ ನಡುವೆ ಇರೋ ನೀರು ಪೂರೈಕೆಯ ವಾಟರ್ ವಾಲ್. ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಅಮದಳ್ಳಿ ಗ್ರಾಮದಲ್ಲಿ. ಕಳೆದ 10 ವರ್ಷಗಳಿಂದ ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೀತಾ ಇದೆ. ಆದ್ರೆ ಇದುವರೆಗೆ ಸಮರ್ಪಕವಾಗಿ ಕೆಲಸಗಳು ನಡೀತಾ ಇಲ್ಲ. ಈ IRB ಕಂಪನಿಯವರು ಮೊದಲಿಗೆ ಇದ್ದ ಕುಡಿಯುವ ನೀರಿನ ಪೈಪ್ಲೈನ್ ಶಿಫ್ಟ್ ಮಾಡದೆ ಹೆದ್ದಾರಿ ಕಾಮಗಾರಿ ಮಾಡಿದ್ದಾರೆ. ಎರಡೂ ಬದಿಯೂ ಅರ್ಧಕ್ಕೆ ಕಾಮಗಾರಿ ಮಾಡಿ ನಿಲ್ಲಿಸಿದ್ದರಿಂದ ಆಗಾಗ ಇಲ್ಲಿ ಅಪಘಾತ ಆಗ್ತಾ ಇವೆ. ಈವರೆಗೆ ಹಲವರ ಸಾವು ನೋವುಗಳು ಆಗಿದೆ. ಸ್ಥಳೀಯರು IRB company ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ.
ಸರ್, ಇದು ಹೇಳ್ಬೇಕಂತಂದ್ರೆ ನಮಗೊಂದ್ಸಲ ನಾಚಿಕೆ ಅನಿಸ್ತಾ ಇದೆ. ಯಾಕಂದ್ರೆ ಎಲ್ಲರೂ ನಮ್ಮ ಈ ಭಾಗದ ಎಲ್ಲರೂ ಕೂಡ ಒಂದೇ ವಿಷಯ ಆಗ್ತದೆ. ಇವರು ಪದೇ ಪದೇ ಇಲ್ಲಿ ಕೆಲಸ ಆಕ್ಸಿಡೆಂಟ್ಗಳಾಗ್ತದೆ, ಕೆಲಸ ಕೂಡ ಆಮೆಗತಿಯಲ್ಲಿ ಸಿಗ್ತಾ ಇದೆ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಇವರು ಯಾವುದೋ ಒಂದು ವ್ಯವಸ್ಥಿತವಾಗಿ ಏನು ಮಾಡಬೇಕು ಅದನ್ನು ಮಾಡದೆ ಕೆಲವು ಪೈಪ್ಗಳನ್ನು ಒಳಗಡೆ ಇಟ್ಟು ಅದನ್ನು ಮುಚ್ಚುವ ಕೆಲಸನ ಮಾಡ್ತಾ ಇದ್ದಾರೆ. ಆಮೇಲೆ ಅಗಿಯುವುದು ಮತ್ತು ಇದೇ ಆಗ್ತಾಯಿದೆ. ದುಡಿಬೇಕಾದಂಥ ಒಬ್ಬ ಹುಡುಗ ಇವರು ಅಚಾತುರ್ಯದಿಂದ ಪಾಪ ಜೀವ ಹೋಗ್ಬೇಕಿತ್ತು, ಏನೋ ಅದೃಷ್ಟ ಕ್ರಿಕೆಟ್ ಪಟು ಮತ್ತೊಬ್ಬ ಅವ ಕನ್ಸ್ಕೊಂಡಂತ ಒಬ್ಬ ಹುಡುಗ ನಮ್ಮ ಸ್ನೇಹಿತ ಇವತ್ತಿಗೆ ಕಾಲು ಕಳ್ಕೊಂಡು ಇದು ಮಾಡ್ತಾರೆ. ಅದು ಇವರು ಅಜಾಗರೂಕತೆ. ಈಗ ಮೊನ್ನೆ ನಿನ್ನೆ ಅಷ್ಟೇ, ನಿನ್ನೆ ಒಂದು ಆಕ್ಸಿಡೆಂಟ್ ಆಗಿಬಿಟ್ಟು ಅವರು ನಮ್ಮ ಸ್ನೇಹಿತರದ ಸಂಬಂಧಿನೇ ಆಕ್ಸಿಡೆಂಟ್ ಆಗಿಬಿಟ್ಟು ಅವ್ರದ್ದು ಈ ಕಡೆ 7 ಪಕ್ಕೆಲುಬಿನ ಮುರಿದೋಗಿದೆ ಅಂತೆ.
ಕಾರವಾರದಿಂದ ಅಂಕೋಲಾ ಕಡೆ ತೆರಳೋರು, ಅಂಕೋಲಾ ಕಡೆಯಿಂದ ಕಾರವಾರಕ್ಕೆ ತೆರಳೋರು ಇದೇ ಮಾರ್ಗದಲ್ಲಿ ಓಡಾಡಬೇಕು. ಈ ಹಿಂದೆ ಇಲ್ಲಿ ಹೆದ್ದಾರಿ ಅಗಲೀಕರಣ ಕಾಮಗಾರಿ ಮಾಡುವಾಗ ಸಂಬಂಧಪಟ್ಟ ಕಂಪನಿಯ ಮಹಾನ್ ಇಂಜಿನಿಯರ್ ಒಬ್ಬ ವಿದ್ಯುತ್ ಕಂಬಗಳನ್ನ ಶಿಫ್ಟ್ ಮಾಡಿದ್ದ. ಆದರೆ ಹೆದ್ದಾರಿ ನಡುವೆ ಬರುವ ಈ ವಾಟರ್ ವಾಲ್ ಸ್ಥಳಾಂತರಿಸದೆ ಹಾಗೆ ಬಿಟ್ಟಿದ್ದಾನೆ.
ಮತ್ತೆ ಯಾರಿಗೆ ಕೊಡ್ಬೇಕಂದ್ರೆ ನಮ್ಗೆ ಕನ್ಫ್ಯೂಸ್ ಇದೆ. ಇನ್ನು ಯಾರಿಗೆ ಕೊಡಬೇಕಾದ್ರೆ ಪ್ರಧಾನಮಂತ್ರಿ ಕೊಡ್ಬೇಕಂದ್ರೆ ಅದು ಕೊಡ್ತೀವಿ. ಬಟ್ ಖಾಲಿ ಖಾಲಿ ಅರ್ಜಿ ಕೊಡೋದೇ ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ಯಾಕಂದ್ರೆ ನಾವು ಇಲ್ಲಿ ಏನಾಗಿದೆ ಮುಖ್ಯವಾಗಿ ಅಂದರೆ ಇಲ್ಲಿ ಏನೋ ಗಂಗಾವಳಿಯಿಂದ ಏನೋ ನೀರು ಬರ್ತದಲ್ಲ ಹೊನ್ನಳ್ಳಿಯಿಂದ, ಸೊ ಇದು ಕಾರವಾರಕ್ಕೆಲ್ಲ ಡಿಸ್ಟ್ರಿಬ್ಯೂಟ್ ಆಗೋ ಲೈನು ಮಿಡ್ಲಲ್ಲಿದೆ. ಇವ್ರು ರಸ್ತೆ ಮಾಡುವಾಗ ಅದ್ರ ಗಮನ ಇಲ್ಲ, ಅದ್ರ ಮೇಲೆ ರೋಡ್ ಮಾಡಿದ್ದಾರೆ. ಈಗ ಒಗಿತಾ ಇದ್ದಾರೆ. ಮತ್ತೆ ಇದು ಶಿಫ್ಟ್ ಮಾಡಬೇಕು. ಶಿಫ್ಟ್ ಆಗೋ ತನಕ ಮತ್ತೆ ಎಷ್ಟು ದಿವಸ ಹೋಗ್ತದೆ. ಅವ್ರಿಗೆ ನಾವೇನಾದ್ರು ಇಲ್ಲಿ ಗಲಾಟೆ ಆದಾಗ, ಆಕ್ಸಿಡೆಂಟ್ ಆದಾಗ ಬಂದರೆ PSI ಅವ್ರು ಬರ್ತಾರೆ, ಇಲ್ಲ ಅದು ನಾವು 15 ದಿವಸ ನಾವು ಮಾಡ್ಕೊಡ್ತೀವಿ, ನಾವು ಮಾಡ್ತೀವಿ ಅಂತಾರೆ. ಹಂಗೆ ಹೇಳಿ ನಮ್ಮ 3-4 ಜನ PSI change ಆದ್ರೂ ಹೊರತು ಕೆಲಸ ಆಗಲಿಲ್ಲ.
ಅಂಕೋಲಾದ ಗಂಗಾವಳಿ ನದಿಯಿಂದ ಕಾರವಾರ ಮತ್ತು ಸೀಬರ್ಡ್ ನೌಕಾನೆಲೆಗೆ ಈ ಮಾರ್ಗದ ಮೂಲಕವೇ ನೀರು ಪೂರೈಕೆ ಆಗುತ್ತೆ. ಆದರೆ ಇದನ್ನ ಶಿಫ್ಟ್ ಮಾಡೋದಕ್ಕೆ ಹೆಚ್ಚಿನ ಸಮಯ ಬೇಕಾಗಿಲ್ಲ. ವಿದ್ಯುತ್ ಕಂಬ ಹೇಗೆ ಶಿಫ್ಟ್ ಮಾಡಿದ್ರೋ ಅದೇ ರೀತಿ ಮಾಡಬಹುದಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಯಿಂದ ಜಿಲ್ಲಾಧಿಕಾರಿಗಳಿಗೆ, ಎಂಎಲ್ಎಗಳಿಗೆ, ಪೊಲೀಸರಿಗೆ ಮನವಿ ಮಾಡಿದ್ರು. ಆದ್ರೆ ಈವರೆಗೂ ಹೆದ್ದಾರಿ ನಡುವೆ ಇರುವ ವಾಟರ್ ವಾಲ್ ಪೈಪ್ಲೈನ್ ಸ್ಥಳಾಂತರಿಸದೆ ಹಾಗೆ ಬಿಟ್ಟಿದ್ದಾರೆ. ಅರ್ಧಂಬರ್ಧ ಕಾಮಗಾರಿಯಿಂದಾಗಿ ಹೆದ್ದಾರಿಯಲ್ಲಿ ವಾಹನ ಸವಾರರು ಪರದಾಡುವಂತೆ ಆಗಿದೆ. ಹೆದ್ದಾರಿ ಕಾಮಗಾರಿ ಶುರುವಾಗಿ 10 ವರ್ಷ ಆಗಿದೆ. ಒಂದು ವಾಟರ್ ವಾಲ್ ಸ್ಥಳಾಂತರಿಸದೆ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ. ಸೂಪರ್ 3ಯಲ್ಲಿ ವರದಿ ಪ್ರಸಾರ ಆದ್ಮೇಲಾದ್ರೂ ಎಚ್ಚೆತ್ಕೊಳ್ತಾರಾ ಅಂತ ಕಾದ್ ನೋಡ್ಬೇಕಾಗಿದೆ. ಶೇಷ್ಗಿರಿ ಮುಂಡಾಳಿ, republic Kannada, ಕಾರವಾರ.
ಒಬ್ಬ ಇಂಜಿನಿಯರ್ ಆಗ್ಬೇಕಾಗಿಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಸಾಮಾನ್ಯ ಜ್ಞಾನ ಇರುತ್ತೆ. ಹೈವೇ ವರ್ಕ್ ಅಲ್ಲಿ ನಡೀತಾ ಇದೆ, ಚತುಷ್ಪಥ ಕಾಮಗಾರಿ ನಡೀತಾ ಇದೆ. ಆ ರಸ್ತೆ ಮಧ್ಯದಲ್ಲಿ ವಾಟರ್ ವಾಲ್ ಇದೆ ಅನ್ನೋದು ಗೊತ್ತಿದ್ದು ಗೊತ್ತಿದ್ದು ಅಲ್ಲಿ ರಸ್ತೆ ನಿರ್ಮಾಣ ಮಾಡ್ತಾರೆ ಅಂತ ಹೇಳಿದ್ರೆ, ಅದು ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡ್ತಾರೆ ಅಂತ ಹೇಳಿದ್ರೆ, ಇವ್ರು ಅನ್ನ ತಿಂತಾರ ಹೊಟ್ಟೆಗೆ ಅಥವಾ ಲದ್ದಿ ತಿಂತಾರ ಅಂತ, ಇವ್ರ ತಲೆಯಲ್ಲಿ ಬುದ್ಧಿ ಇದೆಯಾ ಲದ್ದಿ ಇದೆಯಾ ಅಂತ. ಆ ಕಾಮಗಾರಿ ಚತುಷ್ಪಥ ಕಾಮಗಾರಿ, ಅಲ್ಲೊಂದು ಕರೆಂಟ್ ವಿದ್ಯುತ್ ಕಂಬ ಇದ್ದಿತ್ತಂತೆ. ಆ ವಿದ್ಯುತ್ ಕಂಬವನ್ನ ಇವರು ತೆರವು ಮಾಡಿದ್ರು. ಆ ಗನಂದಾರಿ ಇಂಜಿನಿಯರ್ ಇದ್ನಲ್ಲ, ಅದನ್ನ ತೆರವು ಮಾಡ್ದ. ಆದ್ರೆ ವಾಟರ್ ವಾಲ್ ಇತ್ತು ಅಂತ ಆತನಿಗೆ ಗೊತ್ತಿತ್ತು, ಅಲ್ಲೇ ರಸ್ತೆ ಹೋಗುತ್ತೆ ಅನ್ನೋದು ಕೂಡ ಆತನಿಗೆ ಗೊತ್ತಿತ್ತು. ಹೇಳಿ ಕೇಳಿ ರಾಷ್ಟ್ರೀಯ ಹೆದ್ದಾರಿ ಅದು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ರೀತಿಯಾಗಿ ಅವೈಜ್ಞಾನಿಕ ಕಾಮಗಾರಿಗೆ ಹಿಡಿದ ಕನ್ನಡಿ ಅದು. ಇವತ್ತು ಪ್ರತಿದಿನ ಅಪಘಾತ ಆಗ್ತಾ ಇದೆ, ಪ್ರತಿದಿನ ಒಂದೊಂದು ಜೀವ ಹೋಗ್ತಾ ಇದೆ, ಪ್ರತಿದಿನ ಒಬ್ಬೊಬ್ರು ಮನೆಯಲ್ಲಿ ತಬ್ಬಲಿಗಳಾಗ್ತಾ ಇದ್ದಾರೆ. ಇದಕ್ಕೆ ನೀವು ಹೊಣೆಗಾರರಾಗ್ತೀರಾ? ಅಲ್ಲಿದ್ದಂಥ ಸ್ಥಳೀಯ ಜನಪ್ರತಿನಿಧಿಗಳು, ಅಲ್ಲಿದ್ದಂಥ MLAಗಳು, ಅಲ್ಲಿದ್ದ MP, ಅನ್ನ ತಿಂತೀರಾ ನೀವು ಹೊಟ್ಟೆಗೆ? ನಿಮ್ಮೂರಿನ ಜನ ಇವತ್ತು ಸತ್ತು ಹೆಣ ಆಗ್ತಾ ಇದ್ದಾರೆ, ನಿಮ್ಮೂರಿನ ಜನ ಇವತ್ತು ಅನಾಥ ಶವ ಆಗ್ತಾ ಇದ್ದಾರೆ. ಯಾರೋ ಮಾಡಿರೋ ತಪ್ಪಿಗೆ ಇನ್ಯಾವನೋ ಬಲಿಯಾಗ್ತಾ ಇದ್ದಾನೆ. ನಿಮ್ಗೊಂದು ಸಾಮಾನ್ಯ ಸೆನ್ಸ್ ಅನ್ನೋದಿಲ್ವಾ? ಹಾಗಾದ್ರೆ ಏನ್ ಮಾಡೋದಕ್ಕೆ ಹೊರಟಿದ್ದೀರಿ?
ಕೋಟಿ ಕೋಟಿ ಖರ್ಚು ಮಾಡಿ ರಾಷ್ಟ್ರೀಯ ಹೆದ್ದಾರಿ ಚತುಷ್ಪಥ ಕಾಮಗಾರಿ, ಆ ಚತುಷ್ಪಥ ಕಾಮಗಾರಿಯಲ್ಲಿ ನೀವು ಮಾಡಿದಂತ ಎಡವಟ್ಟು ಇವತ್ತು ಬಟ್ಟ ಬಯಲಾಗಿದೆ. ಯಾರನ್ನು ಪ್ರಶ್ನೆ ಮಾಡಬೇಕು ಜನ? ಪ್ರಧಾನ ಮಂತ್ರಿಗಳಿಗೆ ಅವ್ರು ಮಾತಾಡ್ತಾ ಇದ್ರು, ಮಾತಾಡ್ತಾ ಹೇಳ್ತಾ ಇದ್ರು, ಪ್ರಧಾನ ಮಂತ್ರಿಗಳಿಗೆ ನಾವು ಪತ್ರ ಬರಿಬೇಕಾ, ಅದನ್ನು ಬೇಕಾದ್ರೆ ಮಾಡ್ತೀವಿ. 10 ವರ್ಷ ಆಗಿದೆ ಕಾಮಗಾರಿ ಆರಂಭ ಆಗಿ, ಇನ್ನೂ ಕೂಡ ಕಾಮಗಾರಿ ಮುಗ್ದಿಲ್ಲ. ಪ್ರತಿದಿನ ಹೋಗುವಾಗ್ಲೂ ಕೂಡ ಮೂಗನ್ನ ಮುಚ್ಕೊಂಡು ಹೋಗ್ಬೇಕು, ಧೂಳು ಒಂದು ಕಡೆ, ಮತ್ತೊಂದು ಕಡೆಯಲ್ಲಿ ಪ್ರತಿದಿನವೂ ಕೂಡ ಒಂದಲ್ಲ ಒಂದು ಅಪಘಾತಗಳು, ಕೈಕಾಲು ಕಳ್ಕೊಳ್ಳೋದು ಅಥವಾ ಅವರು ಕೈಕಾಲು ಊನ ಆಗೋದು, ಅದಕ್ಕೆ ಲೆಕ್ಕವೇ ಇಲ್ಲ. ಯಾರನ್ನು ಕೇಳಬೇಕು ನಾವು? ನಮ್ದೇ ದುಡ್ಡಲ್ಲಿ ನೀವು ಮಾಡ್ತಾ ಇದ್ದೀರಾ, ನಿಮ್ ದುಡ್ಡಲ್ಲಿ ನೀವು ಮಾಡ್ತಾ ಇಲ್ಲ. ಆರಂಭದಲ್ಲಿ ಹೇಳಿದ್ರಿ 1 ತಿಂಗಳು, 2 ತಿಂಗಳು, 3 ತಿಂಗಳಲ್ಲಿ ಮುಗಿಸಿ ಕೊಡ್ತೀನಿ ಅಂತ ಹೇಳಿದ್ರಿ. 10 ವರ್ಷ ಆಯ್ತು, 10-12 ವರ್ಷ ಆಯ್ತು, ಏನ್ ಮಾಡ್ತಾ ಇದ್ದೀರಿ ನೀವು? ಕರೆಂಟ್ ಕಂಬ ತೆಗಿಬೇಕಂತ ನಿಮ್ಗೆ ಗೊತ್ತಾಗಿತ್ತು, ಆದ್ರೆ ಇಲ್ಲಿದ್ದಂತ ವಾಟರ್ ವಾಲ್ ತೆಗಿಬೇಕಂತ ನಿಮ್ಗೊಂದು ಸಾಮಾನ್ಯ ಜ್ಞಾನ ಇಲ್ವಾ? ಈಗ ಮತ್ತೆ ನೀವು ಅಗೆದು ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ? ಕಾರವಾರದಲ್ಲಿ ಚತುಷ್ಪಥ ಹೆದ್ದಾರಿಯಲ್ಲಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ, ಅಲ್ಲಿದ್ದಂಥ ಸ್ಥಳೀಯ ಜನಪ್ರತಿನಿಧಿಗಳ ಹೊಣೆಗೇಡಿತನ, ಜಿಲ್ಲಾಧಿಕಾರಿಗಳು ಇದಕ್ಕೆ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿರೋದು, ಇದೆಲ್ಲದ್ರಿಂದ ಬಡವಾಗ್ತಿರೋದು ಮಾತ್ರ ಪಾಪ. ಇದೆಲ್ಲದ್ರಿಂದ ಅಪಘಾತದಿಂದಾಗಿ ಅಥವಾ ಇನ್ನೊಂದು ಮತ್ತೊಂದು ಮಗದೊಂದರಿಂದಾಗಿ ಸಫರ್ ಆಗ್ತಿರೋದು ಮಾತ್ರ ಸಾಮಾನ್ಯ ಜನ ಅನ್ನೋದನ್ನ ಮರಿಬೇಡಿ. republic kannada ಇವತ್ತು ಅದನ್ನ ಆ ಸುದ್ದಿಯನ್ನ ಕಣ್ಣಾಡ್ಸಿದೆ ನೋಡಿ. ಹಿಂಗ್ ಮಾಡಿದಾರ ಒಂದು ನಾಚಿಕೆ ಆಗ್ಬೇಕು ನಿಮ್ಗೆ. ಯಾರಾದ್ರೂ ಹಿಂಗ್ ಮಾಡ್ತಾರ? ನೀವೇನು ಓದ್ಕೊಂಡು ಇಂಜಿನಿಯರ್ ಆದ್ರಿ ಹಾಗಾದ್ರೆ ನಿಮ್ಗೆ ಹೆಂಗ್ ಲೈಸೆನ್ಸ್ ಕೊಟ್ರು? ನಿಮ್ಗೆ ಹೆಂಗ್ ಕಾಮಗಾರಿ ಮಾಡೋದಕ್ಕೆ ನಿಮಗೆ ಐಡಿಯಾನೇ ಇಲ್ಲದೆ, ಒಂದು ಪ್ಲಾನ್ ಇಲ್ಲದೆ, ಒಂದು ಆಕ್ಷನ್ ಇಲ್ಲದೆ ಏನ್ ಮಾಡೋದಕ್ಕೆ ಹೊರಟಿದ್ರಿ ಹಂಗಾದ್ರೆ ನೀವು? ನಿಮ್ ಕಣ್ಣೆರಡು ಮಂಕಾಗಿತ್ತ? ಜನ ಇವತ್ತು ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ನೀವು ಅದಕ್ಕೆ ಜವಾಬ್ದಾರ ಅಲ್ವಾ? ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮಾತ್ರ ಇದಕ್ಕೆ ಜವಾಬ್ದಾರ.
ದಾಡ್ತಾ ಇದೆ. ಈ ಹಿಂದೆ ಲೀಕ್ ಆಗಿದ್ದ ಜಾತಿ ಗಣಿತಿಗೆ ಸಮೀಪವಾಗಿರೋ ಈ ಗಣಿತದಲ್ಲಿ ಈ ಸಲದ ವಿವಾದಾತ್ಮಕ ಸಂಗತಿ ಅಂದ್ರೆ ಲಿಂಗಾಯತರ ವಿಭಜನೆ ಆಗಿರೋದು. ಮುಸಲ್ಮಾನರನ್ನ ಅತಿ ದೊಡ್ಡ ಸಮುದಾಯ ಅಂತ ಬಿಂಬಿಸೋಕೆ ಹೋಗಿ ಲಿಂಗಾಯತರನ್ನೇ ಎರಡು ವಿಭಾಗ ಮಾಡೋಕೆ cm siddaramaiah ನೇತೃತ್ವದ ತಂಡ ಹೊರಟಿದೆಯಾ ಅನ್ನೋ ಅನುಮಾನಕ್ಕೆ ಕಾರಣವಾಗಿದೆ. ಇಂಥದ್ದೊಂದು ಅನುಮಾನ ಹಲವರಲ್ಲಿ ಮೂಡಿದೆ. ಈ ಬಗ್ಗೆ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಜಾತಿ ಗಣತಿ ಗಣಿತದಲ್ಲೂ ಕೈ ಚಾಣಾಕ್ಷತೆ. ಏನಿದು ಲಿಂಗಾಯತರ ಎರಡು ಲೆಕ್ಕದ ಮರ್ಮ? ಕೊನೆಗೂ ಜಾತಿ ಗಣತಿ ಕ್ಲೈಮ್ಯಾಕ್ಸ್ ಗೋಚರಿಸಿದೆ. ಕಳೆದ ವಾರ ಸಿದ್ದು ಸಂಪುಟದ ಮುಂದೆ ಜಾತಿ ಗಣತಿ ವರದಿ ಬಂದ ಬೆನ್ನಲ್ಲೇ ಈಗ ಲೀಕ್ ಆಗಿದೆ ಮತ್ತೊಂದು ಅಂಕಿಅಂಶ. ಈವರೆಗೂ ಕಾಣಿಸಿಕೊಂಡ ಸ್ಟ್ಯಾಟಿಕ್ಸ್ಗೆ ಹತ್ತಿರದಲ್ಲೇ ಇರೋ ಹೊಸ ಲೆಕ್ಕದಲ್ಲಿ ಕಂಡಿದೆ ಒಂದಿಷ್ಟು ಸ್ಪಷ್ಟತೆ, ಹಾಗೇನೆ ಗೊಂದಲ.
ಇಲ್ಲಿ ಈಗ ಲೀಕ್ ಆದ ಹೊಸ ಲೆಕ್ಕದಲ್ಲಿ ಹಿಂದಿನಂತೆ SC ಅತಿ ಹೆಚ್ಚಿನ ಜನಸಂಖ್ಯೆ. ಆದ್ರೆ ಇಲ್ಲಿ ಒಳ ಜಾತಿಗಳ ಮ್ಯಾಥ್ಸ್ನಿಂದ ನಂಬರ್ 1 ಇದ್ರೂ ಒಂಥರ ನಂಬರ್ 1 ಅಲ್ಲ. ಹಾಗೆ ಹೊರಬಿದ್ದಿರೋ ಜಾತಿ ಗಣತಿ ಲೆಕ್ಕದ ಪ್ರಕಾರ ಎರಡನೇ ಸ್ಥಾನದಲ್ಲಿದ್ದರು ಮುಸ್ಲಿಮರು. ಒಂದರ್ಥದಲ್ಲಿ ಹಿಂದೂ ಧರ್ಮದಲ್ಲಿನ ನಾನಾ ಜಾತಿಗಳಿಗೆ ಸಮೀಕರಿಸಿದ್ರೆ ರಾಜ್ಯದಲ್ಲಿ ಅತಿ ದೊಡ್ಡ ಜನಸಂಖ್ಯೆ ಬಲ ಹೊಂದಿದ ಸಮುದಾಯ. ಹಾಗೆ ಇಲ್ಲಿ ಕನ್ಫ್ಯೂಷನ್ಗೆ ಕಾರಣವಾಗಿದ್ದು ಲಿಂಗಾಯತರ ಜಾತಿ ಗಣತಿ ಅಂಕಿಅಂಶ. ಹೊಸ ಸೋರಿಕೆ ಟ್ಯಾಲಿ ಪ್ರಕಾರ ಇಲ್ಲಿ ಲಿಂಗಾಯತರು ಹಾಗೂ ವೀರಶೈವ ಲಿಂಗಾಯತರು ಅಂತ ಲಿಂಗಾಯತರನ್ನ ವಿಭಜಿಸೋ ಶಾಸ್ತ್ರ ನಡೆದಿದೆ. ಈ ರೀತಿ ವಿಂಗಡಿಸಿ ಅಂತ ಲಿಂಗಾಯತ ಸಂಘಟನೆಗಳೇನೂ ಕೇಳಿಲ್ಲ. ಆದ್ರೂ ಇಲ್ಲಿ ಹೀಗೆ ಎರಡು ಪ್ರತ್ಯೇಕ ಭಾಗಗಳಾಗಿ ಲಿಂಗಾಯತರನ್ನ ಒಡೆದಿರೋ ಹಿಂದಿನ ರಹಸ್ಯ ಏನು ಅನ್ನೋದೇ ಈಗ ಎಲ್ಲರ ಕುತೂಹಲಕ್ಕೆ ಕಾರಣ ಆಗಿರೋ ಅಂಶ. ಹಾಗೆ ನೋಡಿದ್ರೆ 2015ರ ಜಾತಿ ಗಣತಿ ಸಂದರ್ಭದಲ್ಲಿ ಅನೇಕ ಲಿಂಗಾಯತ ವೀರಶೈವ ಸಂಘಟನೆಗಳು ತಮ್ಮ ಸಮುದಾಯಕ್ಕೆ ಕೊಟ್ಟ ಕರೆ ನಮ್ಮದು ಪ್ರತ್ಯೇಕ ಧರ್ಮ ಧರ್ಮ ಅನ್ನೋ ಕಾಲಂನಲ್ಲಿ ಲಿಂಗಾಯತ ವೀರಶೈವ ಅಂತ ನಮೂದಿಸಿ ಅಂತ. ಹೀಗಾಗಿ ಗಣನೀಯ ಪ್ರಮಾಣದಲ್ಲಿ ಆದ್ರೂ ಹೀಗೆ ಪ್ರತ್ಯೇಕ ಧರ್ಮದ ಕಾಲಂನಲ್ಲಿ ಜಾತಿ ನಮೂದಿಸುವ ಸಾಧ್ಯತೆ ಇಲ್ಲದಿಲ್ಲ. ಆದ್ರೆ ಈಗ ಸೋರಿಕೆಯಾದ ಲೆಕ್ಕದಲ್ಲಿ ಈ ಪ್ರಸ್ತಾಪವೇ ಇಲ್ಲ. ಬದಲಾಗಿ ಲಿಂಗಾಯತರೇ ಬೇರೆ, ವೀರಶೈವ ಲಿಂಗಾಯತರೇ ಬೇರೆ ಅನ್ನೋ ಅರ್ಥದಲ್ಲಿ ಪ್ರತ್ಯೇಕ ಅಂಕಿಅಂಶ ಇಲ್ಲಿ ಕೊಡಲಾಗಿದೆ. ಲಿಂಗಾಯತರು 66 ಲಕ್ಷ, ವೀರಶೈವ ಲಿಂಗಾಯತರು 10 ಲಕ್ಷ ಅನ್ನೋ ಲೆಕ್ಕ ನೀಡಲಾಗಿದೆ. ಇದರ ಹಿಂದಿನ ಅಸಲಿ ಉದ್ದೇಶವಾದ್ರೂ ಏನು? ಅಷ್ಟಕ್ಕೂ ಈ ಹಿಂದಿನ ಸರ್ಕಾರದ ಅವಧಿಯಲ್ಲಿ ಸಿದ್ದು ಪ್ರೇರಿತ ಕೆಲ ಲಿಂಗಾಯತ ನಾಯಕರು ಪ್ರತ್ಯೇಕ ಧರ್ಮದ ಬಗ್ಗೆ ಸೊಲ್ಲೆತ್ತಿದ್ದನ್ನ ಯಾರೂ ಮರೆತಿಲ್ಲ. ಆಗ ಇದು ಬೂಮ್ರಾಂಗ್ ಆಗಿದ್ದು ಇದೆ. ಇದೀಗ ಪ್ರತ್ಯೇಕ ಧರ್ಮದ ಸಹವಾಸ ಹೋಗದ ಸಿದ್ದು ಇಲ್ಲಿ ಜಾತಿಯನ್ನೇ ವಿಭಜಿಸುವ ತಂತ್ರ ಪ್ರಯೋಗಿಸ ಹೊರಟ್ರೆ, ಹಾಗೆ ನೋಡಿದರೆ ಕೆಲ ಲಿಂಗಾಯತ ಸಂಘಟನೆಗಳು ಮಾತ್ರ ತಮ್ಮದೇ ಬೇರೆ, ವೀರಶೈವರೇ ಬೇರೆ ಅಂತ ವಾದಿಸ್ತಾ ಇರೋ ಹೊತ್ತಿಗೆ ಇದಕ್ಕೆ ಪೂರಕವಾಗಿ ಸಿದ್ದು ಈ ವಿಭಜನೆ ತಂತ್ರ ಅನುಸರಿಸಿದ್ರ. ಹಾಗೆ ನೋಡಿದ್ರೆ ಈಗ ಈ ಸಮುದಾಯದಲ್ಲಿ ಅಗ್ರ ಸಂಘಟನೆ ಅಂದ್ರೆ ಅಖಿಲ ಭಾರತ ಲಿಂಗಾಯತ ವೀರಶೈವ ಮಹಾಸಭಾ. ಶಾಮನೂರು ಶಿವಶಂಕರಪ್ಪ ಇದರ ಅಧ್ಯಕ್ಷರು. ಇಲ್ಲಿ ಸಂಘಟನೆ ಹೆಸರೇ ವೀರಶೈವ ಲಿಂಗಾಯತ ಅಂತಿರುವ ಆಗ ಅದ್ ಹೇಗೆ ಲಿಂಗಾಯತ ಪ್ರತ್ಯೇಕ ಆಗುತ್ತೆ ಅನ್ನೋದೇ ಈಗ ಸಮುದಾಯದ ಮುಖಂಡರ ಪ್ರಶ್ನೆ.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಹಿಂದೊಮ್ಮೆ ತಾವು ಲಿಂಗಾಯತ ಧರ್ಮವನ್ನು ಪ್ರತ್ಯೇಕ ಮಾಡಲಿಕ್ಕೆ ಹೋಗಿ ತಾವು ಪಾಠ ಕಲ್ತಿದ್ದಾಗಿದೆ. ಈಗ ಮತ್ತೊಮ್ಮೆ ಜಾತಿ ಗಣತಿಯ ಮುಖಾಂತರ ವೀರಶೈವ ಲಿಂಗಾಯತ ಸಮುದಾಯನ ಕಡಿಮೆ ಸಂಖ್ಯೆಯಲ್ಲಿ ತೋರಿಸಿ ಸಾಮಾಜಿಕ, ಆರ್ಥಿಕ, ರಾಜಕೀಯವಾಗಿ ಹತ್ತಿಕ್ಕುವಂಥ ಕೆಲಸ ಮತ್ತೊಮ್ಮೆ ಮಾಡ್ತಾ ಇದ್ರು. ತಮಗೆ ಇದು ಕೊನೆಯ ಎಚ್ಚರಿಕೆ ನಾವು ಕೊಡ್ತಾ ಇದ್ವಿ. ವೈಜ್ಞಾನಿಕ ಸರ್ವೆ ಮಾಡಿ ಸಾಮಾಜಿಕ ನ್ಯಾಯ ದೊರಕಿಸಿಕೊಡುವಂಥ ಕೆಲಸ ಮಾಡಲಿ. ಇಲ್ಲದೆ ಹೋದರೆ ಇದರ ಪರಿಣಾಮವನ್ನು ತಾವು ಎದುರಿಸಲು ಸಿದ್ಧರಾಗಿ.
ಇದರ ಹಿಂದೆ ಸಿದ್ದರಾಮಯ್ಯ ಒಡೆದು ಆಳು ನೀತಿ ಅಡಗಿದೆಯಾ ಅನ್ನೋ ಡೌಟ್ ಅಂತೂ ಮುಂದಿದೆ. ರಾಜಕೀಯ ಲಾಭಕ್ಕಾಗಿ ಇಲ್ಲಿ ಜಾತಿ ಸಮೀಕರಣವನ್ನೇ ಬದಲಿಸುವ ಸಾಹಸಕ್ಕೆ ಸಿದ್ದು ಕೈ ಹಾಕಿದ್ರ. ಇದಾದ್ರೆ ಇದು ಒಂದೇ, ಜೇನುಗೂಡಿಗೆ ಕೈ ಹಾಕುವುದು ಒಂದೇ.
ಈಗ ನಾವು ಮಾತನಾಡ್ತಿರೋ ವಿಚಾರಗಳು ಅಂದ್ರೆ ಅಂಕಿ ಸಂಖ್ಯೆಗಳೆಲ್ಲ ಲಭ್ಯವಾಗಿರೋದು ಹಿಂದೊಮ್ಮೆ ಲೀಕ್ ಆಗಿತ್ತಲ್ಲ ಮಾಹಿತಿ ಜಾತಿ ಗಣತಿಯದ್ದು, ಅದರ ಲೆಕ್ಕಾಚಾರ ಅಲ್ಲ. ಬದಲಾಗಿ ಈಗ ಸಂಪುಟದ ಮುಂದೆ ಈ ಜಾತಿ ಗಣತಿಯ ವರದಿಯನ್ನ ಜಯಪ್ರಕಾಶ್ ಹೆಗಡೆ ಅವರು ಸಲ್ಲಿಸತಕ್ಕಂಥ ವರದಿಯನ್ನ ಇಟ್ಟು ಅಲ್ಲಿಂದ ಬಹಿರಂಗವಾಗಿರ್ತಕ್ಕಂಥ ಅಂಕಿಅಂಶಗಳು ಬಹುತೇಕ ಇದನ್ನೇ ಒಪ್ಪಿಕೊಳ್ಳುವ ಹಂತದಲ್ಲಿದ್ದಾರೆ ಸಿದ್ದರಾಮಯ್ಯನವರು. ಅಧಿಕೃತವಾಗಿ ಜಾರಿ ತರುವ ಪ್ರಯತ್ನದಲ್ಲೂ ಇದ್ದಾರೆ ಅವರ ನೇತೃತ್ವದ ಸರ್ಕಾರದ ಭಾಗವಾಗಿ. ಈಗ ವಿವಾದಕ್ಕೀಡಾಗಿರೋದು ಲಿಂಗಾಯತರನ್ನ ವಿಭಜನೆ ಮಾಡಿರುವ ಪ್ರಯತ್ನ. ಈ ಜಾತಿ ಗಣತಿಯ ವರದಿಯನ್ನ ನಾವು ಗಮನಿಸಿದಾಗ ಲಿಂಗಾಯತರ ಲೆಕ್ಕವನ್ನ ಇಡೀ ಇಡಿಯಾಗಿ ಕೊಟ್ಟಿಲ್ಲ, ಪ್ರತ್ಯೇಕ ಅಂಕಿಅಂಶಗಳನ್ನ ಕೊಡಲಾಗಿದೆ. ವೀರಶೈವ ಲಿಂಗಾಯತರು ಅಂತ ಹೇಳಿ ಪ್ರತ್ಯೇಕ ಲೆಕ್ಕ, ಲಿಂಗಾಯತರು ಅಂತ ಹೇಳಿ ಪ್ರತ್ಯೇಕ ಲೆಕ್ಕ. ಇಲ್ಲಿ ಲಿಂಗಾಯತರ ಪ್ರತಿಭಟನೆ ಇದ್ದಿದ್ದೇನು? ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಹಿಂದಿದ್ದ ಸಂದರ್ಭದಲ್ಲಿ ಇಡೀ ಲಿಂಗಾಯತ ಸಮುದಾಯವನ್ನ ಪ್ರತ್ಯೇಕ ಧರ್ಮ ಅಂತ ಹೇಳಿ ಪರಿಗಣಿಸಿ ಅಂತ ಹೇಳಿ, ಪಂಚಮಸಾಲಿ, ವೀರಶೈವ ಹಿಂಗ್ ಒಡೆದು ಹಾಕಿ ಅಂತ ಅಲ್ಲ, ಇಡೀ ಲಿಂಗಾಯತ ಸಮುದಾಯವನ್ನ ಒಂದು ಪ್ರತ್ಯೇಕ ಧರ್ಮ ಅಂತ ಹೇಳಿ ಪರಿಗಣಿಸಿ ಅಂತ ಹೇಳಿ. ಹೀಗೆ ಅಪ್ಲಿಕೇಶನ್ ಹಾಕ್ತವ್ರು ಯಾರು? ಲಿಂಗಾಯತರು ಪ್ರತ್ಯೇಕ, ವೀರಶೈವ ಲಿಂಗಾಯತರು ಪ್ರತ್ಯೇಕ ಅಂತ ಹೇಳಿ ಪರಿಗಣಿಸಿ ಅಂತ ಹೇಳಿ ಅಪ್ಲಿಕೇಶನ್ ಹಾಕ್ದವ್ರು ಯಾರು? ಯಾವ ಆಧಾರದ ಮೇಲೆ ಈ ರೀತಿ ಪ್ರತ್ಯೇಕ ಮಾಡಿ ಜನಸಂಖ್ಯೆಯನ್ನ ಗಣನೆಗೆ ತೆಗೆದುಕೊಳ್ಳಲಾಗಿದೆ ಅನ್ನೋದೇ ಯಕ್ಷ ಪ್ರಶ್ನೆ. ಇದಕ್ಕೆ ಕಾಂಟ್ರಾಸ್ಟ್ ಅನ್ನೋ ರೀತಿಯಲ್ಲಿ ನೋಡಿದ್ರೆ ಮುಸಲ್ಮಾನ ಧರ್ಮ, ಆದ್ರೆ ಅದನ್ನ ಜಾತಿ ಅಂತ ಹೇಳಿ ಪರಿಗಣಿಸಿ ಮುಸಲ್ಮಾನ್ ಸಮುದಾಯದ ಒಳಗೆ ಬರುವ ಜಾತಿ ಹಾಗೆ ಪಂಗಡಗಳನ್ನ ನಗಣ್ಯ ಮಾಡಿ ಇಡಿಯಾಗಿ ಮುಸಲ್ಮಾನರ ಜನಸಂಖ್ಯೆಯನ್ನ ತೋರಿಸುವ ಮೂಲಕ ಜಾತಿಗಳ ಪಟ್ಟಿಯಲ್ಲೂ ಕೂಡ ಮುಸಲ್ಮಾನರೇ ಹೈಯೆಸ್ಟ್ ಜನಸಂಖ್ಯೆ ಅಂತ ತೋರಿಸಲಾಗಿದೆ. ಲಿಂಗಾಯತರನ್ನ ಪ್ರತ್ಯೇಕ, ಮುಸಲ್ಮಾನರನ್ನ ಒಗ್ಗೂಡಿಸಿ ಸಂಖ್ಯೆಯನ್ನ ಕೊಡಲಾಗಿದೆ. ಲಿಂಗಾಯತ ಸಮಾಜದ ಜನಸಂಖ್ಯೆ, ಕೇವಲ ಲಿಂಗಾಯತ ಸಮಾಜದ ಜನಸಂಖ್ಯೆ 66 ಲಕ್ಷ ಅಂತ, ವೀರಶೈವ ಲಿಂಗಾಯತರು 10 ಲಕ್ಷ ಅಂತ ಹೇಳಿ. ಪ್ರತ್ಯೇಕ ಮಾಡದೆ ಇಡಿಯಾಗಿ ಲೆಕ್ಕ ಕೊಟ್ಟಿದ್ರೆ 76 ಲಕ್ಷ ಲಿಂಗಾಯತರದ್ದೇ ಮೇಲುಗೈ ಇರಬೇಕಾಗಿತ್ತು. ಆದ್ರೆ ಇಲ್ಲಿ ಈ ರೀತಿ ವಿಭಜನೆಯ ಹಿಂದೂ ಕೂಡ ಸಿದ್ದರಾಮಯ್ಯನವರ ರಾಜಕೀಯ ಲೆಕ್ಕಾಚಾರ ಅಡಗಿದೆಯಾ ಅನ್ನೋ ಅನುಮಾನ. ಹೀಗೆ ಪ್ರತ್ಯೇಕವಾಗಿದ್ರೆ ಲಿಂಗಾಯತ ಸಮುದಾಯದ ಜನರ ಸಂಖ್ಯೆ ಮುಸಲ್ಮಾನರ ಜನಸಂಖ್ಯೆಯನ್ನ ಓವರ್ಟೇಕ್ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಈಗ ಬಿಡುಗಡೆಯಾಗಿರುವ ಅಥವಾ ಈಗ ಮಂಡನೆಯಾಗಿರುವ ಈ ವರದಿಯಲ್ಲಿರುವ ಅಂಕಿಅಂಶಗಳ ಪ್ರಕಾರ ಮುಸಲ್ಮಾನರು 75 ಲಕ್ಷ ಜನರಿದ್ದಾರೆ ಅಂತ ಹೇಳಿ. ಈಗ ಲಿಂಗಾಯತರನ್ನ ಇಡಿಯಾಗಿ ತೋರಿಸಿದ್ರೆ 76-77 ಲಕ್ಷ ಆಗತ್ತೆ. ಹೀಗೆ ಪ್ರತ್ಯೇಕ ಮಾಡಿಬಿಟ್ರೆ ಮುಸಲ್ಮಾನರದ್ದು ಹೈಯೆಸ್ಟ್ ನಂಬರ್ ಹತ್ರತ್ರ 77 ಲಕ್ಷವಿದ್ರೂ ಕೂಡ ಲಿಂಗಾಯತರನ್ನ ವಿಭಜಿಸುವ ಮೂಲಕ ಎರಡನೇ ಸ್ಥಾನದಲ್ಲಿಟ್ಟಿದ್ದಾರೆ ಸಿದ್ದರಾಮಯ್ಯ. ಇದ್ರ ಹಿಂದೆ ಸಿಎಂ ಅವರ ರಾಜಕೀಯ ಲೆಕ್ಕಾಚಾರ ಇಲ್ಲದಿಲ್ಲ ಅನ್ನೋ ಚರ್ಚೆ ಕೂಡ ರಾಜಕೀಯ ಪಡಸಾಲೆಯಲ್ಲಿ ಕೇಳೋಕ್ ಸಿಕ್ಕಿದೆ. ಈ ಹಿಂದಿನ ಜಾತಿ ಲೆಕ್ಕಾಚಾರವೇ ಇದೀಗ ಬುಡುಮೇಲಾಗ್ತಾ ಇದೆ. ವೀರಶೈವ ಲಿಂಗಾಯತರು ನಂಬರ್ 1 ಜನಸಂಖ್ಯೆಯಲ್ಲಿ ಇದ್ರು ಅನ್ನೋ ಅಂದಾಜು.
ಲಿಂಗಾಯತರ ಪ್ರಾಬಲ್ಯಕ್ಕೆ ಕಡಿವಾಣ ಹಾಕೋ ಪ್ಲಾನಿಂಗ್ ಏನಾದರೂ ನಡೆದಿದೆಯಾ? ಎರಡನೇ ಅತಿ ದೊಡ್ಡ ಜಾತಿಯಾಗಿದ್ದು ಒಕ್ಕಲಿಗರು, ಲಿಂಗಾಯತರನ್ನ ಹೊರತುಪಡಿಸಿದ್ರೆ ಇದೀಗ ಆ ಒಂದು ಸ್ಥಾನಮಾನಕ್ಕೂ ಕೂಡ ಒಕ್ಕಲಿಗರನ್ನ ಆ ಸ್ಥಾನದಿಂದ ಕೂಡ ಕೆಳಗೆ ತಳ್ಳಲ್ಪಟ್ಟಿದೆ. ಹಾಗೆ ಗಮನಿಸಿ ನೋಡಿದಾಗ ಲಿಂಗಾಯತರು ಹಾಗೆ ಒಕ್ಕಲಿಗರ ಪ್ರಾಬಲ್ಯಕ್ಕೆ ಬ್ರೇಕ್ ಹಾಕೋ ಲೆಕ್ಕಾಚಾರ ಈ ಜಾತಿ ಗಣತಿಯಿಂದ ಆಗಿದೆಯಾ ಅನ್ನೋ ಅನುಮಾನ. ಹೀಗಾಗಿ ಕಾಂಗ್ರೆಸ್ ಪಾಳೆಯದ ಒಳಗೇನೆ ಇದೀಗ ಅಪಸ್ವರ ಕೇಳೋಕ್ ಸಿಗ್ತಾ ಇದೆ. ಖುದ್ದು ಸಚಿವೆ lakshmi hebbalkar ಅವರೇ ಮರು ಜಾತಿ ಗಣತಿ ಆಗಬೇಕು ಅಂತ ಹೇಳಿ ಆಗ್ರಹಿಸುತ್ತಿದ್ದಾರೆ. ಇನ್ನು ಈ ಗಣತಿಗೆ ಶಾಸಕ ಬಸವರಾಜ್ ಶಿವಗಂಗಾ ಅವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ಒಕ್ಕಲಿಗ ಸಚಿವರು ಹಾಗೆ ಶಾಸಕರ ಸಭೆಯನ್ನ ಕರೆದಿದ್ದಾರೆ ನಾಳೆ dk shivakumar ಅವರು. ಕಾದ್ ನೋಡೋಣ ಯಾವೆಲ್ಲ ರೀತಿಯ ಲೆಕ್ಕಾಚಾರಗಳಿಗೆ, ವಾದ ಪ್ರತಿವಾದಕ್ಕೆ ಈ ಗಣತಿ ಕಾರಣವಾಗುತ್ತೆ ಅಂತ ಹೇಳಿ. ಈಗೊಂದು ಬ್ರೇಕ್ ಆದ ನಂತರ x-ray ಕಾರ್ಯಕ್ರಮ ಮುಂದುವರಿಯುತ್ತೆ.
ಈಗ ಕಡಲೆ ಇರಲಿ, ಹಲಸಂದೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ,
ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
ಮೊದಲು ನನ್ನ ಕೂದಲು ಎಷ್ಟು ಸುಂದರವಾಗಿತ್ತು, ಆದ್ರೆ ಸಂಸಾರ ಜಂಜಾಟದಲ್ಲಿ ಕೂದಲು ಆರೈಕೆ ಮಾಡಕ್ಕೆ ಆಗ್ತಿಲ್ಲ. ಆದ್ರೆ ನನ್ ಗಂಡನ್ ಕೂದಲು ಮಾತ್ರ ದಿನೇ ದಿನೇ ಹೊಳಿತಾನೆ ಇದೆ.
ಅದಕ್ಕೆ ಕಾರಣ ಗೊತ್ತಾ? ನಾನ್ ಯೂಸ್ ಮಾಡ್ತಾ ಇರೋ ನಿಸರ್ಗಾಲಯ ಬ್ರಾಹ್ಮಿ ಆಯಿಲ್. ನೂರಾರು ತರದ ಆಯಿಲ್ ಬಳಸಿ ನಿನ್ ಕೂದಲನ್ನ ಹಾಳು ಮಾಡ್ಕೋಬೇಡ, ಇದನ್ ಬಳಸು.
ವಿಟಮಿನ್ ಇ ಮತ್ತು ಫೈಟೋ ಆಯಿಲ್ ಇವೆರಡರ ಪರಿಣಾಮದಿಂದಾಗಿ ನೈಸರ್ಗಿಕ ಆರೋಗ್ಯಯುಕ್ತ ಕೂದಲು ನೀಡುತ್ತದೆ.
21 ಗಿಡಮೂಲಿಕೆಗಳುಳ್ಳ Nisargalaya onion with Brahmi oil ಮತ್ತು ಶ್ಯಾಂಪೂ.
ಇವತ್ತು ಅವರ ಮೂಡ್ ಸ್ಯಾಡ್ ಇದೆಯಾ?
ಹಾ, ಆದ್ರೆ ಯಾಕೆ?
ಡಲ್ ಬಾತ್ರೂಮ್ ಅಂದ್ರೆ ಡಲ್ ಮಾರ್ನಿಂಗ್.
ಆದ್ರೆ ನಾವು ಡಿಟರ್ಜೆಂಟ್ ಬಳಸ್ತೇವೆ.
ಡಿಟರ್ಜೆಂಟ್ ತೆಗೆದು ಹಾಕಿ ಹಾರ್ಪಿಕ್ ಬಾತ್ರೂಮ್ ಕ್ಲೀನರ್ ನ ಹೊಳಪನ್ನು ತನ್ನಿ. ಮೊಂಡು ಕಲೆಗಳನ್ನು ತೆಗೆದು ಹಾಕಿ ಮತ್ತು 10 ಪಟ್ಟು ಹೆಚ್ಚು ಸ್ವಚ್ಛತೆ ಪಡೆಯಿರಿ. Harpic bathroom cleaner.
Boss, ಬಾಸ್ನ ಬಾಸ್, ಅವರ ಬಾಸ್ ಕೂಡ.
4 ಪಟ್ಟು ಜನ ಬಂದ್ರಲ್ಲ.
ಪಾರ್ಕ್ ಅವೆನ್ಯೂ ಅಮೆಜಾನ್ ವುಡ್ಸ್. ಚಪ್ಪಾಳೆ ಕೂಡ 4 ಪಟ್ಟು ಕೇಳಿಸುತ್ತೆ.
ಪ್ರತಿ ಸ್ಪ್ರೇನಲ್ಲೂ 4 ಪಟ್ಟು perfume. Park Avenue, Amazon Woods.
ಅಣ್ಣ, ಫಿನೈಲ್ ಕೊಡಿ.
ತಗೊಳ್ಳಿ.
ಅಲ್ಲ, ನನಗೆ ಫಿನೈಲೇ ಬೇಕು.
ಫಿನೈಲ್ ಮರೆತು ಬಿಡ್ತಾರೆ ಮೇಡಮ್, ನೀವು ಟ್ರೈ ಮಾಡಿ ಅಲ್ಲ.
ಶಕ್ತಿ ಲೈಸೋಲ್ನದ್ದು. ಹಾ,
ಕೇವಲ 69 ರೂಪಾಯಿಗೆ.
ಕೊಡಿ.
ಫಿನೈಲ್ಗಿಂತ ಅರ್ಧ ಸಾಕು, ಮತ್ತೆ ನೀಡುತ್ತೆ ದುಪ್ಪಟ್ಟು ಸ್ವಚ್ಛತೆ. ಕೊಲ್ಲುತ್ತೆ 99.9% ಜರ್ಮ್ಸ್ ಮತ್ತೆ ಕ್ರಿಮಿಕೀಟಗಳನ್ನು ಒತ್ತೋಡಿಸುತ್ತೆ.
ಶಕ್ತಿ ಉಪಯೋಗಿಸಿದರೆ ಫಿನೈಲ್ ಮರೆತು ಬಿಡ್ತೀರಾ. ನನ್ನ ಶಕ್ತಿ ಕೊಡಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅತ್ಯುತ್ತಮ ಚಾಕ್ಲೆಟ್ನ ಆನಂದವನ್ನು ಅನುಭವಿಸಿ. ಚಾಕ್ಲೆಟ್ನ ಮೂರು ವಿಶಿಷ್ಟ ಲೇಯರ್ಸ್ನ ಮಜಾ ಡೇರಿ ಜೆ ಟ್ರಿಪಲ್ ಬಾರ್ ಐಸ್ ಕ್ರೀಮ್ನೊಂದಿಗೆ, ಪ್ಯಾಕ್ಡ್ ವಿತ್ ಗುಡ್ನೆಸ್.
ಬರೀ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ರೆ ಸಾಲದು, ಮಕ್ಳಿಗೆ ದೇವ್ರ ಕತೆನೂ ತಿಳಿಸ್ಕೊಡ್ಬೇಕು.
ನಿಮ್ಗೆ ಋಷಿ ಜಮದಗ್ನಿ ಬಗ್ಗೆ ಗೊತ್ತಾ? ಮೈಸೂರಿಗೆ ಮೈಸೂರು ಅಂತ ಹೆಸರು ಹೇಗ್ ಬಂತು? ತಾಯಿ ಚಾಮುಂಡೇಶ್ವರಿ ಅಲ್ಲಿ ನೆಲೆಸಿದ ಹೇಗೆ?
ಇತಿಹಾಸ, ಪುರಾಣ ಇದ್ರ ಬಗ್ಗೆ ಎಲ್ಲ ತಿಳಿಸ್ಬೇಕು ಅಂತಂದ್ರೆ ರಿಮೋಟು ನಮ್ ಕೈಯಲ್ಲೇ ಇರ್ಬೇಕು. ಅದ್ರಲ್ಲೂ ಸ್ಟಾರ್ ಸುವರ್ಣನೇ ನೋಡ್ಬೇಕು.
हर रोज हो जाता हूँ लेट, साफ नहीं होता है मेरा पेट।
अभी मजा आएगा ना भिड़ो। पेट सफा, रोग दफा, सबको पता, फिर तुझको नहीं क्यों है पता? अबे घोचू, अक्खा इंडिया को मालूम है, पेट सफा हर रोग दफा। देख जगह।
ಮತ್ತೆ ಮನೆ ಮುಳುಗೋಯ್ತಲ್ಲ, ಟೆರೆಸ್ ಈಗ ಸ್ವಿಮ್ಮಿಂಗ್ ಪೂಲ್ ಆಯ್ತಲ್ಲ. ಆದ್ರೆ ಒಳಗೆ ಕುಂತಿರೋ ನಮ್ಮ ಜಮಾನಿಗೆ ಒಳಗೆ ಕುಂತವ್ರೆ ಕೋಪ ಇಲ್ದೆ. You know why? Water proofing madam ಮಾಡ್ಸಿದ್ದು ಹೌದು. ಅರೆ ವಾಟರ್ ಪ್ರೂಫಿಂಗ್ ನಲ್ಲೇ ಸರದಾರ ಇದು, ಸರ್ದಾರ ಇದು. ನೀರೋ ನೀರು ಹೊರಗಡೆ ಎಲ್ಲ ಒಣಗಿದೆ, ಒಳಗಡೆ ಎರಡನ್ನು ನೆವರ್ ಮಿಕ್ಸ್ it. ಅರೆ ವಾಟರ್ ಪ್ರೂಫಿಂಗ್ ಸರ್ದಾರ ಇದು. ನಮ್ಮ ಡಾಕ್ಟರ್ ಫಿಕ್ಸಿಟ್ ಇದು, ನಮ್ಮ ಡಾಕ್ಟರ್ ಫಿಕ್ಸಿಟ್. ಏನು ಮೇಡಮ್, ಹೇಗಿತ್ತು ನನ್ನ ಹಾಡು?
ಒದ್ದೆ ಚಪ್ಲಿ ಮನೆಯೊಳಗೆ ಔಟ್.
ಹಾಡ್ಲೋ ಇಲ್ಲ ಹೋಗ್ಲೋ? ಇಲ್ಲ.
ಡಾಕ್ಟರ್ ಫಿಕ್ಸಿಟ್, ವಾಟರ್ ಪ್ರೂಫಿಂಗ್ ನ ಅಸ್ಲಿ ಎಕ್ಸ್ಪರ್ಟ್.
Welcome back. ಸದಾ ಒಂದಲ್ಲ ಒಂದು ಬೆಂಕಿ ಉಂಡೆಯನ್ನ ಎಸೆಯೋ yatnal ಇದೀಗ ತಮ್ಮ ಬತ್ತಳಿಕೆಯಿಂದ ಅಸ್ತ್ರ ಪ್ರಯೋಗಿಸಿದ್ದು ವಿಜಯೇಂದ್ರ ಮೇಲಲ್ಲ, ಬದಲಾಗಿ ಕಾಂಗ್ರೆಸ್ ನಾಯಕನ ಮೇಲೆ. ಈ ಹಿಂದೆ ಸಿಡಿ ಕೇಸ್ನಲ್ಲಿ ಪದೇ ಪದೇ ಕೇಳಿ ಬಂದ ಹೆಸರು ಮಹಾನಾಯಕ. ಈಗ yatnal ಉಚ್ಚಾಟನೆ ಹಿಂದೆಯೂ ನಿಂತಿದ್ದಾನಂತೆ ಅದೇ ಮಹಾನಾಯಕ. ಹೇಗೆ ಅನ್ನೋದನ್ನ ನೋಡೋಣ ಬನ್ನಿ.
yatnal ಉಚ್ಚಾಟನೆ ಹಿಂದೆ ಆ ಮಹಾನೆರಳು, ಆ ಕೈ ನಾಯಕನ ವಿರುದ್ಧ yatnal ಬಾಂಬ್. ಇಲ್ಲಿವರೆಗೂ ಬಿಜೆಪಿ ಉಚ್ಚಾಟಿತ ಶಾಸಕ basanagouda patil yatnal ಮೇನ್ ಟಾರ್ಗೆಟ್ ಕಮಲ ರಾಜ್ಯಾಧ್ಯಕ್ಷ by vijayendra, ಮಾಜಿ ಸಿಎಂ bs yediyurappa. ಇದನ್ನ ಬಿಟ್ಟರೆ ಪಂಚಮಸಾಲಿ ಸಂಘಟನೆ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರ್. ಇದೀಗ yatnal ಬಾಣ ತಿರುಗಿದ್ದು ಆ ಮಹಾನಾಯಕನ ಮೇಲೆ, ಅರ್ಥಾತ್ ಡಿಸಿಎಂ dk shivakumar ಮೇಲೆ. ಹಾಗೆ ನೋಡಿದ್ರೆ yatnal ಇಲ್ಲಿ ಡೈರೆಕ್ಟ್ ಆಗಿ ಡಿಕೆ ಹೆಸರೆತ್ತದೇ ಇದ್ರೂ ಡಿಕೆಶಿ ಅವರನ್ನೇ ಉದ್ದೇಶಿಸಿ ಹೇಳಿದ್ದು ಅನ್ನೋದು ವೇದ್ಯ. ಇಲ್ಲಿ ತಮ್ಮ ಉಚ್ಚಾಟನೆ ಹಿಂದೆ ದೊಡ್ಡ ಷಡ್ಯಂತ್ರ ನಡೆದಿದೆ ಅನ್ನೋದು yatnal ಆರೋಪ. ಹಾಗೆ ನೋಡಿದ್ರೆ ಇಲ್ಲಿ yatnal ಅವರನ್ನ ಸಸ್ಪೆಂಡ್ ಮಾಡೋಕೆ ಬಿಜೆಪಿ ನಾಯಕರಿಗಿಂತ ಹೆಚ್ಚಾಗಿ ಬೊಟ್ಟು ಮಾಡಿದ್ದು ಕಾಂಗ್ರೆಸ್ ಕಡೆ. yatnal ಹೇಳುವಂತೆ ಕಾಂಗ್ರೆಸ್ ಇಂದ ಸಿಡಿದೆದ್ದು ಬಿಜೆಪಿ ಕಡೆ ವಾಲಲ್ಲಿದ್ದಾರಂತೆ ಈ ನಾಯಕ. ಆದ್ರೆ ಬಿಜೆಪಿಯಲ್ಲಿ yatnal ಇದ್ರೆ ಬೇಳೆ ಬೇಯೋದಿಲ್ಲ ಅಂತ ಅವರನ್ನೇ ಹೊರಹಾಕೋಕೆ ಆ ಲೀಡರ್ ರೂಪಿಸಿದ್ರಂತೆ ಹೊಸ ಸಂಚು. ಕಾಂಗ್ರೆಸ್ ಅನ್ನ ಒಡೆದು ಬಂದು ಬಿಜೆಪಿ ಜೊತೆ ಕೈ ಜೋಡಿಸ್ತೀನಿ, ಆದ್ರೆ yatnal ಅವರನ್ನ ಉಚ್ಚಾಟನೆ ಮಾಡಬೇಕು ಅಂತ ಆ ನಾಯಕ ಬಿಜೆಪಿ ಹೈಕಮಾಂಡ್ ಮೇಲೆ ಪ್ರೆಷರ್ ಹಾಕಿದ್ರಂತೆ. ಇದರಂತೆ yatnal ಅವರನ್ನ ಬಿಜೆಪಿ ಉಚ್ಚಾಟನೆ ಮಾಡಿದೆಯಂತೆ.
ಇಲ್ಲ, ಕಾಂಗ್ರೆಸ್ yatnal ಇರುತ್ತನ ನಾವು ಹೊರಗೆ ಬರ್ಲಕ್ ಆಗುದಿಲ್ಲ ಅಂತ ಹೇಳ್ಯಾರ. ಅವ ಕಟ್ಟರ್ ಹಿಂದೂ ಅದಾನೆ, ಅವ್ನು ಹೊರಗೆ ಹಾಕ್ರ ಅಂದಾರ, ಅದಕ್ಕೆ ಹೊರಗೆ ಹಾಕ್ಯಾರ. ಏನೇನು ಒಟ್ಟು ಒಂದು ನಾ ಏನು ದಿಲ್ಲಿಯಾಗಿದ್ದೆಲ್ಲ ಅದಕ್ಕಿಂತ ಹಿಂದಾಗಿದೆ. ಆದ್ರೆ ಅದು ವಿಫಲ ಆಗಿದೆ. ಇಲ್ಲ, ಅದು ಏನು ಗೊತ್ತಿಲ್ಲ ನನಗ. ಆದ್ರೆ ಒಟ್ಟ ಚರ್ಚೆ ದಿಲ್ಲಿ ಒಳಗಿದೆ. ಆದ್ರೆ ಯಾರೂ ಇಲ್ಲ ಅಂತ ಹೇಳಿ ಬಿಟ್ಬಿಟ್ಟಾರ ಕೈ ಪಾಪ. ಆ ಮಹಾನಾಯಕನಿಂದ 10 MLAಗಳು ಇಲ್ಲ ನಾನು ಕೈ ಬಿಟ್ಟಾರ.
ಹಾಗೆ ಕೈನಲ್ಲಿ ಪ್ರಭಾವಶಾಲಿಯಾದ ಡಿಕೆ ಹಿಂದೆ 10 ಶಾಸಕರು ಇಲ್ಲ ಅಂತಾನು ಲೇವಡಿ ಆಡಿದ್ದಾರೆ yatnal. ಕೊನೆಗೆ ಕಟ್ಟರ್ ಹಿಂದೂವಾದಿ yatnal ಶಕ್ತಿ ಏನನ್ನೋದು ಎಲ್ರಿಗೂ ಗೊತ್ತಾಗಿದೆ. ಹಾಗೆ ಡಿಕೆ ಹಿಂದೆ ಯಾವ ಶಾಸಕರು ಇಲ್ಲ ಅನ್ನೋದು ಕೂಡ ಪ್ರೂವ್ ಆಗಿದೆಯಂತೆ. ಹೀಗಾಗಿ ಡಿಕೆ ಅವರನ್ನ ಪಕ್ಷಕ್ಕೆ ಸೆಳೆದು ಸರ್ಕಾರ ರಚಿಸೋ ಪ್ಲಾನ್ ಅನ್ನ ಕೈಬಿಟ್ಟಿದ್ದಾರಂತೆ ಬಿಜೆಪಿಯ ವರಿಷ್ಠರು. ಹೀಗೆ ಪುಂಖಾನುಪುಂಖವಾಗಿ ಡಿಕೆ ಮೇಲೆ ವಾಕ್ಪ್ರಹಾರ ನಡೆಸಿದ್ದಾರೆ. ಒಟ್ಟಾರೆ ಮಳೆ ನಿಂತರೂ ಹನಿ ನಿಂತಿಲ್ಲ ಅನ್ನುವಂತೆ ಉಚ್ಚಾಟನೆಯಾಗಿ ತಿಂಗಳು ಕಳೆದರೂ ಕಮ್ಮಿ ಆಗಿಲ್ಲ yatnal ಆರ್ಭಟ. ಕೆಲವೊಮ್ಮೆ ಇದ್ದಿದ್ದನ್ನ ಇದ್ದಿದ್ದ ಹಾಗೆ ಹೇಳ್ಬಿಡು yatnal. dk shivakumar ವಿಷಯದಲ್ಲೂ ಸತ್ಯ ಹೇಳಿದ್ದಾರಾ ಅಥವಾ ಗಾಳಿಯಲ್ಲಿ ಗುಂಡು ಹೊಡೆದ್ರು ಯಾರಿಗೊತ್ತು? ಆದ್ರೂ ಬೆಂಕಿ ಇಲ್ಲದೆ ಹೊಗೆ ಆಡೀತ.
ಬಿಎಂಟಿಸಿ ಬಸ್ನ ಬ್ರೇಕ್ ಫೇಲ್ ಆಗಿ ಡಿವೈಡರ್ಗೆ ಬಸ್ ಡಿಕ್ಕಿ ಹೊಡೆದಿರುವ ಘಟನೆ ಬೆಂಗಳೂರಿನ ಗೊರಗುಂಟೆಪಾಳ್ಯದಲ್ಲಿ ನಡೆದಿದೆ. ಗೊರಗುಂಟೆಪಾಳ್ಯದಿಂದ ಬನಶಂಕರಿ ಕಡೆ ತೆರಳುವಾಗ ಸುಮ್ಮನಹಳ್ಳಿ ಬ್ರಿಡ್ಜ್ ಬಳಿಯಲ್ಲಿ ಅವಘಡ ನಡೆದಿದೆ. ಸಂಚಾರ ಮಾಡ್ತಿದ್ದ ವೇಳೆಯಲ್ಲೇ ಏಕಾಏಕಿ ಬ್ರೇಕ್ ಫೇಲ್ ಆಗಿದೆ. ಅದೃಷ್ಟವಶಾತ್ ಪ್ರಯಾಣಿಕರಿಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಇವತ್ತಿನ x-ray ಕಾರ್ಯಕ್ರಮದ ವಿಶೇಷ. ಈಗೊಂದು ಬ್ರೇಕ್ ಇರುತ್ತೆ, ಬ್ರೇಕ್ ಆದ ನಂತರ ನಿರೀಕ್ಷಿಸಿ. ಇವತ್ತಿನ ಏನ್ ನಿಮ್ ಪ್ರಾಬ್ಲಮ್ಮು ಕಾರ್ಯಕ್ರಮದಲ್ಲಿ ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ republic kannada ಬ್ರೇಕ್ ಆದ್ಮೇಲೆ.
ಚಹಾದ ಅಸಲಿ ಟೇಸ್ಟ್ MDH Tea Plus ನಿಂದಲೇ ಬರುತ್ತೆ.
ಗಂಟು ಕಟ್ಟಿಕೋ.
ಲವಂಗ, ಹಸಿರು ಏಲಕ್ಕಿಯಿಂದ ತುಂಬಿದ MDH Tea Plus ಮಸಾಲೆ.
MDH.